ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ಕೊಪ್ಪಳ ಜಿಲ್ಲೆಯ ಕುಗನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರೀಡಾಕೂಟವನ್ನು ನಡೆಸಲಾಯಿತು ವಿದ್ಯಾರ್ಥಿಗಳು ಮಾರುತೇಶ್ವರ ದೇವಸ್ಥಾನದಿಂದ ಆಟದ ಮೈದಾನದಲ್ಲಿ ಬೆಳಗುವ ಜ್ಯೋತಿಯನ್ನು ಎತ್ತಿ ಮೈದಾನಕ್ಕೆ ತಂದು ಅಲ್ಲಿ ನೆರೆದಿದ್ದ ಕ್ರೀಡಾಪಟುಗಳಿಗೆ ವಿವಿಧ ಗ್ರಾಮದ ಶಾಲೆಗಳಿಂದ ಬಂದ ಕ್ರೀಡಾಪಟುಗಳ ಸಮ್ಮುಖದಲ್ಲಿ ಈ ಜ್ಯೋತಿಯನ್ನು ತಾಲೂಕು ಪಂಚಾಯತ್ ಮಾಜಿ ಸದಸ್ಯರಾದ ಸುಭಾಷ ಮಾದಿನೂರು ಇವರು ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು ನಂತರ ವಿದ್ಯಾರ್ಥಿಗಳು ಶಾಲೆಯ ಮೈದಾನದಲ್ಲಿ ಪಥಸಂಚಲನ ನಡೆಸಿ ಕ್ರೀಡಾ ಆಟವನ್ನು ನಡೆಸಲಾಯಿತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಚ್ ಡಿ ಅಧ್ಯಕ್ಷರಾದ ವಿರೂಪಾಕ್ಷಪ್ಪ ಅಸೂಟಿ ನೆರವೇರಿಸಿದರು ಕ್ರೀಡಾಕೂಟದ ಧ್ವಜಾರೋಹಣವನ್ನು ದೈಹಿಕ ಶಿಕ್ಷಣಾಧಿಕಾರಿಗಳಾದ ವೀರಭದ್ರಪ್ಪ ಅಂಗಡಿ ಇವರು ನೆರವೇರಿಸಿದರು ಡೆಸ್ಕ್ ಬ್ಯೂರೋ ಸಲ್ಮಾನ್ ಆನ್ಲೈನ್ ಟಿವಿ ಬಜೆಟ್ ವಂದನೆವ ಸಲ್ಲಿಸುತ್ತಾ ಇದ್ದಾರೆ ಓಹೋ ಹೋಗೋ ಮಂಟಕಂತ ಶಾಲೆ ಬನ್ನ ಶಾಲೆ ನೀವು ಕೇಳಪಡರ ಕೂಡ ಬಜೆಟ್ ವಂದನೆಯನ್ನು ಕ್ರೀಡಾಪಟುಗಳು ಧ್ವಜಕ್ಕೆ ವಂದನೆಯನ್ನ ಸಮಸ್ಯೆ ನಂತರ ಪ್ರಕಾಶಾಲಿ ಅವರು ಕೂಡ ಅತ್ಯುತ್ತಮವಾಗಿ ಧ್ವಜ ವಂದನೆಯನ್ನು ಸೂಚಿಸ್ತಾ ಇದ್ದಾರೆ ನಂತರ ಕೂಡ ಎಲ್ಲ ಎಲ್ಲರೂ ತಮ್ಮ ಬಲಗೈ ಮತ್ತು ಎಲ್ಲ ಎಲ್ಲರೂ ತಮ್ಮ ಬಲಗೈ ಮತ್ತು ಬಲಗಾಲನ್ನು ಮುಂದೆ ಚಾಚಿ ಈಗ ನಾನು ಪ್ರತಿಜ್ಞಾ ವಿಧಿ ಹೇಳಿದಂತೆ ಎಲ್ಲರೂ ಹೇಳಬೇಕು ಎರಡ್ ಸಾವಿರದ ಇಪ್ಪತ್ ಕ್ರೀಡಾಕೂಟವು ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ನಡೆಯುತ್ತಿದ್ದು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು ಬದ್ಧರಾಗಿ ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುತ್ತೇವೆ ಕ್ರೀಡಾ ಉನ್ನತಿಗಾಗಿ ಪಾಯ ವಾಚ ಮನಸ ಕ್ರೀಡಾ ಮನೋಭಾವನೆಯಿಂದ ಭಾಗವಹಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತಿದ್ದೇವೆ ಜೈ ಕರ್ನಾಟಕ ಮಾತೆ Okay ರುವ ನಾವು ಆಟದ ನಿಯಮಗಳಿಗೆ ಅನುಗುಣವಾಗಿ ಹಾಗೂ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುತ್ತೇವೆ ಹಾಗೂ ಯಾವುದೇ Gracias. Sí. Sí.